ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವ್ರನ್ನ ಸುಪುತ್ರರಾದ ಯತೀಂದ್ರ ಸಿದ್ದರಾಮಯ್ಯನವರು ಈಗ ಮೊನ್ನೆ ಅಷ್ಟೇ ನಾಲ್ವಡಿ ಕೃಷ್ಣರಾಜ ಒಡೆಯರ್ನ ಅವ್ರ ತಂದೆಗೆ ಹೋಲಿಸಿ ಅಭಿವೃದ್ಧಿ ವಿಚಾರವಾಗಿ ಹೋಲಿಸಿ ಏನು ಮಾತಾಡಿದ್ದಾರೆ, ಅದು ರಾಜ್ಯದ ಜನತೆಗೆ ಅವರು ತಪ್ಪು ಸಂದೇಶವನ್ನು ಕೊಟ್ಟಿದ್ದಾರೆ. ಆದ್ದರಿಂದ ಅವರು ಫಸ್ಟು ಏನು ನಮ್ಮ ಗಣೇಶ್ ಪ್ರಸಾದ್ ಅವರು ಒಂದು ಬುಕ್ನ ಬರೆದಿದ್ದಾರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವ್ರ ಬಗ್ಗೆ, ಅದನ್ನು ಓದಿ ಅದ್ರ ಬಗ್ಗೆ ನಾಲ್ವಡಿ ಕೃಷ್ಣರಾಜ ಅವರ ಒಡೆಯರ್ ಅವ್ರ ಬಗ್ಗೆ ತಿಳ್ಕೊಂಡು ಆಮೇಲೆ ರಾಜ್ಯದ ಜನತೆಗೆ ಯಾವುದೇ ಸಂದೇಶವನ್ನು ಕೊಡಬೇಕಾದ್ರೆ ಅದನ್ನು ಓದಿ ನಂತರ ಅದ್ರ ಬಗ್ಗೆ ತಿಳ್ಕೊಂಡು ಆಮೇಲೆ ರಾಜ್ಯದ ಜನತೆಗೆ ಸಂದೇಶವನ್ನು ಕೊಡಬೇಕು. ಅದನ್ನು ಏನೂ ತಿಳಿದೆ ಏನೂ ಓದದೆ ಅದರದ್ದು ಅರಿವೇ ಇಲ್ದೇನೆ ಯತೀಂದ್ರ ಸಿದ್ದರಾಮಯ್ಯನವರು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವ್ರ ಬಗ್ಗೆ ಅವ್ರ ತಂದೆನ ಹೋಲಿಸಿ ಮಾತಾಡಿರುವಂಥದ್ದು ಅಕ್ಷಮ್ಯ ಅಪರಾಧ ಆಗುತ್ತದೆ. ಯಾಕೆ ಅಂತಂದರೆ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಮಹಾರಾಜರು ಅವರು ಕೊಟ್ಟಂಥ ಕೊಡುಗೆ ಅಪಾರವಾದಂಥದ್ದು. ಒಂದು ದಿನ ಎಲ್ಲ ಹೇಳಿದ್ರು ಕೂಡ ಅದು ಸಾಲದಿಲ್ಲ. ವಿದ್ಯುತ್ತನ್ನು ಇವತ್ತೇನು ಉಚಿತವಾಗಿ ಕೊಡ್ತಾ ಇದ್ದೀರಿ, ಅದನ್ನು ಶಿವನ ಸಮುದ್ರದಲ್ಲಿ ಸ್ಥಾಪನೆ ಮಾಡಿದವ್ರು ಯಾರು ಸ್ವಾಮಿ? ನೀವು ಡಾಕ್ಟರ್ ಆಗಿದ್ದೀರಲ್ಲ, ಮೆಡಿಕಲ್ ಕಾಲೇಜು ಕಟ್ತಂಥವ್ರು ಯಾರು ಸ್ವಾಮಿ? ನಿಮಗೆ ಗೊತ್ತಿಲ್ವಾ? ಇವತ್ತು ಅಣೆಕಟ್ಟನ್ನು ಕಟ್ತಂಥವ್ರು ಯಾರು ಸ್ವಾಮಿ? ಚಿತ್ರದುರ್ಗದಲ್ಲಿ ಪ್ರಥಮ ಬಾರಿಗೆ ಕರ್ನಾಟಕ ರಾಜ್ಯದಲ್ಲಿ ಒಂದು ಅಣೆಕಟ್ಟನ್ನು ಸಾವಿರದ ಒಂಬೈನೂರ ಏಳರಲ್ಲಿ ಕಟ್ಟಿದ್ರಲ್ಲ ಸ್ವಾಮಿ, ಅದು ಯಾರು ಸ್ವಾಮಿ ಕಟ್ಟಿದ್ದು? ಇವತ್ತು ವಿ ವಿ ವಿಶ್ವವಿದ್ಯಾನಿಲಯ ಮೈಸೂರು ಯೂನಿವರ್ಸಿಟಿ ಅದನ್ನು ಸ್ಥಾಪಿಸೋದು ಸ್ಥಾಪಿಸಿದಂಥವ್ರು ಯಾರು ಸ್ವಾಮಿ? ಈ ಒ ಬಿ ಸಿ ಜನಾಂಗಕ್ಕೆ ಒಂದು ರಿಸರ್ವೇಷನನ್ನು ಕೊಟ್ಟಿದ್ರಲ್ಲ, ಅದು ಯಾರು ಸ್ವಾಮಿ ಕೊಟ್ಟವರು? ಅವರ ಕೊಡುಗೆ ಅಪಾರ ಇದೆ, ಅದನ್ನು ಹೇಳ್ತಾ ಹೋದರೆ ಒಂದು ದಿನ ಪೂರ್ತಿ ಆದರೂ ಸಾಲದಿಲ್ಲ. ಅವರ ಭೂಮಿಯಲ್ಲಿ ನಾವು ಬದುಕ್ತಾ ಇದ್ದೀವಿ, ಅವ್ರು ಕೊಟ್ಟಂಥ ಕೊಡುಗೆ ಇವತ್ತು ಆ ಜಾಗಗಳನ್ನ ಕೊಟ್ಟಿರೋದ್ರಿಂದ ನಾವು ಈ ಬಿಲ್ಡಿಂಗ್ಗಳನ್ನು ಕಟ್ಟಿರುವಂಥದ್ದು. ಅವ್ರು ಮಾಡಲಿಲ್ಲ ಅಂತಿದ್ರೆ ಇವತ್ತು ನಾವೆಲ್ಲಿ ಮಾ ಇದು ಮಾಡೋಕ್ಕಾಗ್ತಿತ್ತು? ಇವತ್ತೆಷ್ಟೋ ಜನ ಅವ್ರ ಹೆಸರು ಹೇಳ್ಕೊಂಡು ಅವ್ರ ಜಾಗಗಳಲ್ಲಿ ಬದುಕ್ತಾವ್ರೆ, ಅದನ್ನು ತಿಳ್ಕೋಬೇಕು ತಾವು. ಅವ್ರು ಕಟ್ಟಿರುವಂಥ ಕಟ್ಟಡಗಳಿಗೆ ಸುಣ್ಣ ಬಣ್ಣ ಬಳಿಯೋ ಯೋಗ್ಯತೆ ಇಲ್ಲ ನಿಮಗೆ. ಅವ್ರು ಮಾಡಿದಂಥ ರಸ್ತೆಗಳಿಗೆ ಒಂದು ಪ್ಯಾಚ್ ಹಾಕುವಂಥ ಯೋಗ್ಯತೆ ಇಲ್ಲ ನಿಮ್ಮ ಸರ್ಕಾರಕ್ಕೆ. ನೀವು ಯಾವ ಇದ್ರ ಯಾವ ಆ್ಯಂಗಲಲ್ಲಿ ನೀವು ಅವ್ರನ್ನ ಹೋಲಿಕೆ ಮಾಡಿ ಮಾತಾಡ್ತಾ ಇದ್ದೀರಿ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ಇವತ್ತು ನಾವು ಸಾರ್ವಜನಿಕವಾಗಿ ಯಾವುದೇ ಪಕ್ಷ ಅಲ್ಲ, ಯಾವುದೇ ಜಾತಿ ಭೇದ ಭಾವ ಇಲ್ಲದೇ ಸಾರ್ವಜನಿಕವಾಗಿ ನಾವು ಮೈಸೂರು ಜಿಲ್ಲೆಯ ನಿವಾಸಿಗಳಾಗಿ ನಾವಿವತ್ತು ಅವರಿಗೆ ಒಂದು ಪುಸ್ತಕವನ್ನು ಉಡುಗೊರೆಯಾಗಿ ನೀಡಿದ್ದೇವೆ. ಸಿದ್ದರಾಮಯ್ಯನವ್ರಿಗೆ ಹಾಗೂ ಯತೀಂದ್ರ ಸಿದ್ದರಾಮಯ್ಯನವ್ರಿಗೆ ಇಬ್ರಿಗೂ ನೀಡಿದ್ದೇವೆ. ಯಾಕೆ ಅಂತೇಳಿದ್ರೆ ಇವ್ರು ಓದಿ ಅವ್ರಿಗಾರ ವಿಚಾರ ಹೇಳ್ಬೋದು, ಇಲ್ಲ ಅವ್ರು ಓದಿ ಇವ್ರಿಗಾರ ವಿಚಾರವನ್ನು ತಿಳಿಸ್ಬೋದು. ಏನು ತಿಳಿದೆ ರಾಜ್ಯಕ್ಕೆ ತಪ್ಪು ಸಂದೇಶವನ್ನು ಕೊಡಬಾರ್ದು. ಈ ಉಡುಗೊರೆ ಏನು ಕೊಟ್ಟಿದ್ದೀವಿ ನಾವು ಬುಕ್ಕನ್ನು, ಅದನ್ನು ಓದಿದ ಮೇಲೆ ರಾಜ್ಯದ ಜನತೆ ಮುಂದೆ ಒಂದು ಪ್ರೆಸ್ ಮೀಟ್ನ ಮಾಡಿ ಬಹಿರಂಗವಾಗಿ ಏನು ರಾಜಮನೆತನಕ್ಕೆ ಕ್ಷಮೆಯನ್ನು ಯಾಚಿಸಬೇಕು ಅಂತೇಳಿ ಇವತ್ತು ನಾನು ನಿಮ್ಮ ಮಾಧ್ಯಮದ ಮುಖಾಂತರ ಒತ್ತಾಯವನ್ನು ಮಾಡ್ತಾ ಇದ್ದೀನಿ.